ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಫ್ರೆಂಡ್ಸ್ ಜೊತೆ ಬಟ್ಟೆ ಶಾಪಿಂಗ್ ಅಂತ ಬಂದ. ಈಗ ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬ ಇದೆ. ಸೊ ಮಾರ್ಕೆಟಲ್ಲಿ ಹೆಂಗ್ ನಡೀತಿದೆ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. ಹಬ್ಬ ನಮ್ಮ ಹಾಸನ ಹಬ್ಬದ ದಿನ ಹೇಗೆ ಜಗಮಗಿಸ್ತಿದೆ ಅಂತ ನಾನು ಸ್ವಲ್ಪ ದೂರ ಬನ್ನಿ ತೋರಿಸ್ತೀನಿ. ಹೇಗೆ ಓಡಾಡ್ ಎಷ್ಟು ಟ್ರಾಫಿಕ್ ಇರುತ್ತೆ ಹಬ್ಬದ ದಿನ ಅಂತ ಎಲ್ಲ. ಹಾಗೆ ವೆದರ್ ಕೂಡ ತುಂಬಾ ಕೂಲ್ ಆಗಿದೆ, ಮೋಡ ಆಗಿದೆ. ಇಷ್ಟೊತ್ತನಕ ಬಿಸಿಲಿತ್ತು ನೋಡಿ. ಹಬ್ಬ ನಾಳೆ ಇವತ್ತು ನಾಳೆ ಹಿಂಗೆ ರೆಡಿ ಮಾಡಿದ್ದಾರೆ. ಸ್ಟ್ರೀಟ್ ಎಲ್ಲ ಹೇಗಿದೆ. ಹಾಗೆ ಹಾಸನದಲ್ಲಿ ಗಣಪತಿ ಮತ್ತೆ ಗೌರಿ ಗಣೇಶ ಎಲ್ಲಿ ಸೇಲ್ ಆಗುತ್ತೆ ಅಂತ ಹೇಳ್ತೀನಿ ಬನ್ನಿ. ಸೊ ಹಬ್ಬ 2 ದಿನ ಹಬ್ಬ ಇರೋದ್ರಿಂದ ಟ್ರಾಫಿಕ್ ಇರುತ್ತೆ ಅನ್ಕೊಂಡಿದೆ ತುಂಬಾ, ಆದ್ರೆ ಅಷ್ಟೊಂದಿಲ್ಲ ಇಲ್ಲಿ ನೋಡಿ. ಎಲ್ಲ ನಿನ್ನೆಯಿಂದಾನೇ ಸ್ಟಾರ್ಟ್. ಸೊ ಗಣೇಶ ಗೌರಿ ಪರ್ಚೇಸ್ ಮಾಡಕ್ ಬಂದಿದ್ದಾರೆ. ಹಾಗೆ ಬಾಳೆ ಎಲೆ, ಮಾವಿನ ಸೊಪ್ಪು, ಹೂವ ಅಂತ ಎಲ್ಲ ಮಾರ್ಕೆಟ್ ಅಲ್ಲಿ ಹಿಂಗೆ ಖರೀದಿ ಮಾಡಕ್ಕೆ ಬಂದಿದ್ದಾರೆ.
800. 800.
ಹ್ಮ್.
ಒಟ್ಟಿಗೆ 800.
ಸೊ ನಾನು ಬಟ್ಟೆ ಹುಡ್ಕಕ್ಕೆ ಅಂದ್ರೆ ಒಂದ್ ಶರ್ಟಿಗೆ ಕೂಡ 3-4 ಅಂಗಡಿ ನೋಡ್ತೀನಿ, 3-4 ಅಂಗಡಿಗಿಂತ ಜಾಸ್ತಿನೇ ನೋಡ್ತೀನಿ. ಇವನ್ ಬರೀ ಒಂದೇ ಅಂಗಡಿಲಿ ತಗೊಂಬಂದ್ಬಿಟ್ಟ. ಅದೇನ್ ಶರ್ಟ್ ಅಂತೀರಾ, ತುಂಬಾ ಕಲೆಕ್ಷನ್, ಒಳ್ಳೆ ಕಲೆಕ್ಷನ್, ಟೇಸ್ಟ್ ಇದೆ.
ಇಲ್ಲ, ಅದು ಚೆನ್ನಾಗಿತ್ತು ತಾನೆ, ಪಾಪ್ಕಾರ್ನ್ ತರ ಇತ್ತಲ್ಲ ಅದು 550.
ಹಾ, ಚೆನ್ನಾಗಿತ್ತು, ಬಟ್ ಅದು ಅಷ್ಟೊಂದೇನು ಕ್ವಾಲಿಟಿ ಚೆನ್ನಾಗಿಲ್ಲ.
ತೆಳುಗಿತ್ತು ತೆಳುಗಿತ್ತು.
ಇನ್ನ ಮಾರ್ಕೆಟ್ ತುಂಬಿರುತ್ತೆ ಅಂತ ಅನ್ಕೊಂಡೆ, ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ.
ಕಾಲ್ ಕಾಲಿ.
ಎಲ್ಲಿ ಹಬ್ಬ ಇಲ್ಲ, ಇನ್ನ ಇವತ್ತು ನಾಳೆ ಅಲ್ವಾ, ಹಬ್ಬದ ದಿನ ತುಂಬಿರ್ಬೇಕಿತ್ತು. ನೋಡಿ ನಮ್ಮ ಮಾರ್ಕೆಟ್ ಅಲ್ಲಿ ಜನಗಳು ಹೆಂಗ್ ಹೇಳ್ತಾರೆ, ವ್ಯಾಪಾರ ಮಾಡೋರು ಹಬ್ಬದ ದಿನ ಹಬ್ಬ ಮಾಡೋದ್ ಬಿಟ್ಟು ಮಾರ್ಕೆಟಿಗೆ ಬರ್ತಾರ ಅಂತ. ಆದ್ರೂ ಹೂವಿನ ರೇಟು, ತರಕಾರಿ ರೇಟ್ ಎಲ್ಲ ಪೂರ್ತಿ ಏರ್ಬಿಟ್ಟಿದೆ. ಮಾರಿಗೆ 200 300 ಹೇಳ್ತಾರೆ.
ಏನ್ ಹೇಳೋದು ಗುರು, ಹಬ್ಬದ ದಿನ ಹೇಳ್ಬೇಕಂದ್ರೆ ಬಾಕಿ ದಿನ ತುಂಬಾ ರಶ್ ಇರ್ತಿತ್ತು, ಹಬ್ಬದ ದಿನನೇ ಯಾಕೋ ತುಂಬಾ ಜನ ಇಲ್ಲ, ಕಡಿಮೆ ಇದ್ದಾರೆ. ನಮ್ಮ ಹಾಸನ ದೊಡ್ಡ ಗಣಪತಿ ಇಡುವಂತ ಸ್ಥಳ ಇಲ್ಲೇ ಇದೆ, ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡುವಂತದ್ದು.
ಸೆಕ್ಷನ್ ಆಫ್ ಹೇಮಾವತಿ ನಗರ.
ಮತ್ತೆ ಇನ್ನೊಂದು ಹೇಮಾವತಿ ನಗರ ಅಂತ. ಸೊ ಇದು ನಮ್ಮ ಗಣಪತಿ ಪೆಂಡಲ್ ಒಳಗೆ ಇನ್ನ ರೆಡಿ ಮಾಡಾಗಿದೆ ನೋಡಿ. ಇನ್ನ ನಾಳೆ ಗಣೇಶ ಇಟ್ಬಿಟ್ರೆ ಅಷ್ಟು ಸಖತ್ತಾಗಿರುತ್ತೆ. ಸೊ ಹಾಗೆ ಟ್ರಾಫಿಕ್ ನೋಡಿ ಹಿಂಗೆ ಮಾರ್ಕೆಟ್ ಒಳಗೆ ಅಂತ ಕೇಳಂಗಿಲ್ಲ ಬಿಡಿ, ಹಂಗ್ ಬರ್ತಾರೆ. ನಿಮ್ಗೆ ಯಾವ ಗಣೇಶ ಬೇಕಾ ಗಣೇಶ ಸಿಗುತ್ತೆ. ಗುರು ಟ್ರಾಫಿಕ್ ಹೆಂಗ್ ಬೇಕಂಗ್ ನುಗ್ಗದೆ ಎಲ್ಲ, ಎಲ್ಲ ಯಾವುದೇ ಇದು ಇಲ್ಲ, ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ, ಸುಮ್ ನುಗ್ತಾ ಇರೋದೆ.
ಹೋದ್ ಸತಿ ಕ್ಲೋಸ್ ಮಾಡಿದ್ರು, ಈ ಸಲ ಅಷ್ಟೇ ಮಾಡಿದ್ರು.
ಹಾಗೆ ನಿಮಗೆ ಇನ್ನೊಂದು ನ್ಯಾಚುರಲ್ ಪರಿಸರ ಸ್ನೇಹಿ ಗಣೇಶ ಬೇಕು ಅಂತಂದ್ರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಒಂದು ಮಿನಿ ವ್ಲಾಗ್ ಗಣೇಶ ಸೆಲೆಬ್ರೇಷನ್. ನಮ್ಮ ಹಾಸನ ಜಿಲ್ಲೆನಲ್ಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ, ಹೇಗೆ ನಮ್ಮ ಮಾರ್ಕೆಟಲ್ಲಿ ಹೇಗಿರುತ್ತೆ ಅಂತ. So thank you for watching.